ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬಂದಿದ್ವಿ rebalstar ಅಂಬರೀಷ್ ಅವರ ಹುಟ್ಟು ಊರು ದೊಡ್ಡ ಅರಸಿನ ಕೆರೆ. ಇಡೀ ಪ್ರಪಂಚಕ್ಕೆ ಪ್ರಸಿದ್ಧಿಯಾದಂಥ ವ್ಯಕ್ತಿ ಅಂಬರೀಷ್ ಅವರು. ಅವರ ಬಾಮೈದ ಅಂದ್ರೆ ಅಂಬರೀಷ್ ಇವ್ರಿಗೆ ಭಾವ ಆಗ್ಬೇಕು. ನೋಡಿ ಇಲ್ಲಿದ್ದಾರೆ ಇವ್ರ ಅಣ್ಣವರು ಬಾಮೈದ. ಅವ್ರನ್ನ ಕುರಿತಾಗಿ ಅಂಬರೀಷ್ ಅವರು ಹೇಗಿದ್ರು, ಅಂಬರೀಷ್ ಅವ್ರ ಮನ್ತನ ಹೇಗಿತ್ತು, ಅವ್ರ ಇವ್ರಿಗೂ ಅವ್ರಿಗೆ ಏನ್ ಸಂಬಂಧ, ಊರಿಗೆ ಬಂದಾಗ ಹೇಗಿರ್ತಿದ್ರು, ಈಗ್ಲೂ ಕೂಡ ಅವ್ರ ಮನೆಯವ್ರು ಬರ್ತಾರ, ಅಂಬರೀಷ್ ಅವ್ರ ಬಗ್ಗೆ ಕೇಳೋದು ಸಾಕಷ್ಟು ವಿಚಾರಗಳಿದೆ, ಮಾತಾಡ್ಸೋಣ. ಅಣ್ಣ, ನಿಮ್ಮ ಹೆಸರು ಹೇಳಿ.
ಶಿವಲಿಂಗ ಅಂತ ಸರ್.
ಶಿವಲಿಂಗಯ್ಯ ಅವರು ಅಂಬರೀಷ್ ಅವರ ಬಾಮೈದ. ಅಂಬರೀಷ್ ಅವರು ಇವ್ರಿಗೆ ಭಾವ ಆಗ್ಬೇಕು. ಭಾವ ಬಾಮೈಕಳ ಸಂಬಂಧ ಹೇಗಿತ್ತು, ಅಂಬರೀಷ್ ಅವರು ಎಲ್ಲರೂ ಕೂಡ ಬೈಕೊಂಡು ಹೋದ್ರೇನೆ ಅದೊಂದು ಪ್ರೀತಿ, ಇವ್ರ ಜೊತೆ ಹೇಗಿದ್ರು ಅಂತ ನೋಡೋಣ, ಕೇಳೋಣ, ಮಾತಾಡ್ಸೋಣ ಬನ್ನಿ.
ಅಪ್ಪನಷ್ಟು ಕಡ್ದಾಗ ಮಾತಾಡಲ್ಲ, ಸ್ವಲ್ಪ ಮಗ ಮಗ ಸ್ಮೂತಾಗಿ ಮಾತಾಡಿಸ್ತಾರೆ.
ಸಾಧಾರಣವಾಗಿ ಹಾ ಹ್ಮ್ ಹ್ಮ್ ಬಂದಾಗೆಲ್ಲ ಮಾತಾಡಿಸ್ತಾರೆ, ಸಿಕ್ಕಿದ್ರು.
ಅದರಲ್ಲಿ ಮಾತಾಡ್ತಾರೆ ಸರ್, ಮಾತಾ ಮಾತಾಡ್ತಾರೆ ಮಾತಾಡ್ತಾರೆ.
ಹ್ಮ್ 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 ಇಲ್ಲಿ ಊರ್ಲಿ ಹಬ್ಬ ಹರಿದಿನಗಳಾದಾಗ ಅವ್ರುವೇ ಸುಮಲತಾ ಅವರು ಅಂಬರೀಷ್ ಮಗ ಇಬ್ಬರು ಬರ್ತಾರ, ಅದೇ ಮನೆಗೆ ಹೋಗ್ತಾರೆ, ಬಂದು ಹೋಗ್ತಾರೆ.
ಅಪ್ ಎಲ್ಲ ಬರ್ತಾರೆ ಸರ್. ಬ ಹಾಂ ಹಾಂ ಬಂದು ಹೋಗ್ತಾರೆ, ಬಂದು ಹೋಗ್ತಾರೆ.
ಓಕೆ ಓಕೆ, ಮರಿಯಲ್ಲ.
ಅವರು ಹುಡ್ಸೋರು ಮರೀಲ್ಲ ಸರ್. ಅಂಬರೀಷ್ ನಮ್ಮ ಅಂಬರೀಷ್ ಮಾವರು ಸತ್ತೋದ್ರು ಅವರು ನಮ್ಮ ಊರಿನ ಅಭಿಮಾನ ಅಷ್ಟೇ ಇಟ್ಕೊಂಡವ್ರ.
ಹ್ಮ್ ಹ್ಮ್ ಇಟ್ಕ ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ನಮಸ್ತೆ. ನಮಸ್ತೆ, ಶಿವಲಿಂಗ ಅಂತ.
ಶಿವಲಿಂಗಯ್ಯ.
ಹಾಂ, ನಾವು ದೊಡ್ಡ ಸಂಖ್ಯೆ
ನೀವು ಯಾವ ಊರವ್ರು ಸರ್? ದೊಡ್ಡ ಕೆರೆ ಅಂತಂದ್ರೆ ಅಂಬರೀಷ್ ಅವ್ರ ಊರು.
ಅಂಬರೀಷ್ ಸರ್ ಊರು ದೊಡ್ಡ ಸಂಖ್ಯೆ.
ನಿಮ್ಮ ಅಂಬರೀಷ್ ಅವ್ರು ನಿಮ್ಗೂ ಏನೋ ಸಂಬಂಧ ಆಗ್ಬೇಕಾ?
ಅಂಬರೀಷ್ ನಮ್ಗೆ ಮಾವರೇ ಆಗ್ಬೇಕು ಸರ್.
ಮಾವ ಅಂದ್ರೆ ಯಾವ ಥರ ಸರ್ ಸಂಬಂಧ?
ನಮ್ಮ ನಮ್ಮ ದೊಡ್ಡಪ್ಪವ್ರಿಗೆ ಸಾವಿರದ ಹತ್ತು ಕೊಟ್ಟಿತ್ತು ಸರ್.
ಸೋದರತ್ತೆ.
ಹಾಂ, ಅವ್ರ ಅವ್ರ ತಂದೆ ಒಂದು ಹುಡ್ತವ್ರು.
ಹಾಂ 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 ಅಂದರೆ ನೀವು ಅವರು ಏನು ಭಾವ ಭಾವ ಬಾಯ್ ಬಾಮೈಕ, ಅವ್ರ ಭಾವನ ನೀವು ಭಾವನ?
ಹ್ಞೂ, ಮಾವ ಬಾಮೇಕ್ಳು, ಮಾವ ಮಾವ ಹಾಂ, ನಮಗೆ ಅವ್ರ ಬಾವರು, ಅಂಬರೀಷ್ ಸರ್ ಬಾವರು.
ಅವ್ರ ಭಾವ.
ಹಾಂ, ನಮ್ಮ ಬಾವ ಇದ್ದ
ಹಾಂ, ಅವ್ರ ಭಾವರು ನೀವು ಬಾಮೈದ. ಅಂದ್ರೆ ಅಂಬರೀಷ್ ಅವ್ರ ಭಾವ ಅಂತ ತಕ್ಷಣ ಏನು ಖುಷಿ ನಿಮ್ಗೆ? ಹಾ, ಅಂದ್ರೆ ಸರ್ ನೀವು ಅಂಬರೀಷ್ ಅವ್ರನ್ನ ಬಾಮೈದ, ಹಂಗಾಗಿ ಈಗ ನಿಮ್ಗೆ ತುಂಬಾ ಖುಷಿ ಇದೆ ಸರ್.
ಹಾಂ, ಖುಷಿನೇ. ಹಾಂ, ಬಾಮ ಇದ್ದ, ಖುಷಿ ಅದು ಖುಷಿ.
ಅಂಬರೀಷ್ ಅವ್ರ ಸಿನಿಮಾಗಳೆಲ್ಲ ನೋಡಿದ್ದೀರಾ ಸರ್ ನೀವು?
ನೋಡಿದ್ದೀನಿ ಸರ್.
ಯಾವ ಸಿನಿಮಾ ಜಾಸ್ತಿ ನೋಡಿದ್ದೀರಾ ಸರ್? ಯಾವ ಸಿನಿಮಾ?
ನಾ ನಾ ಸರ್, ಒಡ ಹುಟ್ಟಿದವರು, ಚಕ್ರವ್ಯೂಹ ಅಂತ, ಅಲ್ಲಿಂದ ಕರೆದು ಮಂಡ್ಯದ ಗಂಡು,
ಹಾ ಹಾ ಮಂಡ್ಯದ ಗಂಡು.
ಎಲ್ಲ ನೋಡಿದ್ದೀವಿ ಸರ್. ಸುಮಾರು ಪಿಕ್ಚರ್ ನೋಡಿದ್ವಿ
ಅದರಲ್ಲಿ ಜಾಸ್ತಿ ಪಿಕ್ಚರ್ ನೀವು ಯಾವ್ದು ಪಿಕ್ಚರ್ ಜಾಸ್ತಿ ನೋಡಿರಿ
ನಾವು. ಅಂತನೇ ಜಾಸ್ತಿ ನೋಡಿದ್ದೀವಿ ಸರ್.
ಅಂತ?
ಅಂಥ ಪಿಕ್ಚರ್ ಜಾಸ್ತಿ, ಅಂತ ಅಷ್ಟು ಕಷ್ಟದ ಪಿಕ್ಚರ್ ಕಾಣ್ತದೆ ಸರ್ ನಮ್ಗೆ, ನಮ್ಮ ಕಣ್ಗೆ.
ಯಾಕೆ ಸರ್ ಅಂತ ಅಷ್ಟೊಂದು ಸಾರಿ ಜಾಸ್ತಿ ನೋಡಿ ನಿಮಗೆ? ಯಾಕೆ ಅವ್ರ ಪಿಕ್ಚರ್ಗೆ ಇಷ್ಟ ಆಯ್ತಾ ಅಥವಾ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು?
ಇಲ್ಲಿ ಇಲ್ಲಿ ಅವ್ರ ಆ್ಯಕ್ಟಿಂಗು ಪಿಕ್ಚರು, ಆದರೆ ಆ ಥರ ಪಿಕ್ಚರು ಅಷ್ಟೇ ಪ್ರಶಸ್ತಿಗೆ ಓಡ್ತು ಸರ್ ಅದು.
ಹಾ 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 ಅಷ್ಟು ಓಡ್ತಾ ಅದಕ್ಕೆ ನೀವು ಅದನ್ನ ಅಷ್ಟು ಬಾರಿ ನೋಡಿದ್ರಿ.
ಹಾಂ ಹಾಂ, ಅದನ್ನು ನೋಡಿದ್ದೀವಿ.
ಈಗ ನೀವು ನೋಡಿದ್ದೀರಾ, ಇಷ್ಟೆಲ್ಲ ನೋಡಿದೀವಿ ಅಂತ ಹೇಳ್ತೀರಲ್ವಾ, ಆ ಅಂತ ಪಿಕ್ಚರ್ಲಿ ಅದೆಷ್ಟೆಲ್ಲ ನೋಡಿದ್ದೀರಾ, ಯಾವಾಗಾರು ಸಿಕ್ಕಿದಾಗ ಅಂತ ಪಿಕ್ಚರ್ ಬಗ್ಗೆ ಏನಾದ್ರು ಅಂಬರೀಷ್ ಅವ್ರ ಜೊತೆ ಮಾತಾಡಿದೀರಾ?
ಹಾಂ ಹಾಂ ಅಂಬರೀ ಅಂಬರೀಷ್ ಸರ್ ಸರ್ ಮಾತಾಡೋಕೆ ಸರ್ ಎಲ್ಲ ರಸ್ಸು ಸರ್, ಜನ ಎಡೆನ ಕೊಡ್ತಿರ್ಲಿಲ್ಲ, ಮ್ಯಾಲೆ ಬಿದ್ದೋಗರು.
ಹಾ ಹಾ ನೀವು ಸಂಬಂಧಿಕರಾದ್ರೂ ನಿಮಗೂ ಸಿಕ್ಕುದಿಲ್ಲ.
ನಮಗೂ ಸಿಗ್ತಾರೆ ವಾಸ, ಕೈ ಹಿಡ್ಕತೀವಿ, ಮಾತಾಡ್ತೀವಿ ಅಷ್ಟೇ.
ಹಾ,
ಅಷ್ಟೆಲ್ಲ ಮಾತಾಡೋಕೆ ಅವಕಾಶ ಇಲ್ಲ.
ಈಗ ಅಂಬರೀಷ್ ಅವ್ರನ್ನ ಜನ ಇಷ್ಟಪಡೋದು.
ಯಾವ ಪೊಲೀಸ್ ಇದ್ರು ಸರ್ ಅವ್ರ ಹತ್ರಕ್ಕೆ ಟಚ್ ಮಾಡೋಕೆ ಆಯ್ತಿರ್ಲಿಲ್ಲ, ಎಲ್ಲ ಹೋಗಿ ತೆಬ್ಬಿಡೋರು.
ಹಾ ಹ್ಮ್ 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 ಅಂಬರೀಷ್ ಅಂದ್ರೆ ಇಷ್ಟ ನಿಮ್ಗೆ, ಖುಷಿ ಆಗುತ್ತೆ ನಿಮ್ಮ ಮನೆಯವರು ಅಂತ ಖುಷಿ ಆಗುತ್ತೆ.
ಆ ಎಲ್ಲ ನಾವು ಇಷ್ಟ ಊರಿಗೆ ನಾವೇ. ಹಾಂ, ನಮಗೆ ಖುಷಿ ಆಯ್ತು.
ಈಗ ಅಂಬರೀಷ್ನ ಯಾರಾದ್ರೂ ಇಷ್ಟಪಡ್ಬೇಕು ಅಂತಂದ್ರೆ ಅಂಬರೀಷು ಅಂಬರೀಷ್ನ ಎಲ್ಲರೂ ಇಷ್ಟಪಡ್ತಾರೆ. ಆದ್ರೆ ಅಂಬರೀಷ್ ಅವ್ರಿಗೆ ಇಷ್ಟ ಆಗ್ಬೇಕಾದ್ರು ಅಂಬರೀಷ್ ಅವರು ಹೋಗ್ಲಾ ಬಾರ್ಲಾ ಹೋಗೋ ಬಾರ ಅಂತಂದ್ರೆ ಆಗೋದಿಲ್ಲ.
ಎಲ್ಲ ಎಲ್ಲ ಅದೇ ಭಾಷೆ ಸರ್ ಮತ್ತೆ.
ಅಲ್ಲಲ್ಲ, ಅಂಬರೀಷ್ ಅವ್ರು ಬೈದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ,
ಹೋಗ್ಲಾ ಯಾಕ್ಲಾ ಬಡ್ಡೆ ಇನ್ನೆ ಹಂಗೆ ಹಂಗೆ ಅಂತ ಮಾತಾಡಿದ್ರೆ ಬೇ ಜನಕ್ಕೆ ಇಷ್ಟ ಆಗೋದು ಅಂತ ಹೇಳ್ತಾರಲ್ಲ,
ಇ- ಇಷ್ಟ ಬೋದ್ರೆ ಇಷ್ಟ ಸರ್ ಮತ್ತೆ.
ಅದ್ ಹೆಂಗೆ ಅದು? ಯ- ಈಗ ಬೇರೆಯವ್ರು ಬೈದ್ರೆ ಕೋ- ಕೋಪ ಮಾಡ್ಕೋತಾರೆ.
ಇಲ್ಲ ಇಲ್ಲ, ಯಾರು ಬೇಜಾರ್ ಮಾಡ್ಕೊತಿಲ್ಲ ಸರ್.
ಅಲ್ಲ ಅಲ್ಲ, ಬೇರೆಯವರು ಬೇರೆ ಆರ್ಟಿಸ್ಟ್ಗಳು ಬೇರೆ ಸಿನಿಮಾದವ್ರು ಬೈದ್ರೆ ಬೇಜಾರ್ ಮಾಡ್ಕೋತಾರೆ.
ಹಾ.
ಅಂಬರೀಷ್ ಅಲ್ಲಿ ಬೈದಿಲ್ಲ ಅಂದ್ರೆ ಜನ ಬ- ಬೇಜಾರ್ ಮಾಡ್ಕೋತಾರಲ್ಲ, ಯಾಕಂಗೆ?
ಇಲ್ಲ ಇಲ್ಲ, ನಾವಾಗಂತೂ ಅವ್ರು ಏನೇ ಬೋದ್ರು ಏನೇ ಬಿಡು ಸರ್ ಒಂಥರ ಖುಷಿ.
ಈಗ ನಿಮ್ಮನ್ನ ನೀವು ಊರು ಬಂದಾಗ ಯಾವಾಗಾರು ಪರ್ಸನಲ್ ಆಗಿ ಮಾತಾಡಿದಾರ? ಊರು ಬಂದಾಗ ಮನೆಗೆ ಬಂದಾಗೆಲ್ಲ?
ಊರಿಗೆ ಬಂದಾಗೆಲ್ಲ ಮನೆ ಸ್ಕೂಲ್ ಮೇಲೆ ಓಟ್ ಮಾಡಕ್ ಬರ್ತೀರಿ ಸರ್.
ಓಟ್ ಇಲ್ಲೇ ಇರೋದು ಅವ್ರದುವೆ.
ಅವ್ರು ಇಲ್ಲೇ ಓಟು ಸರ್ ಇದ್ದು ಸರ್, ಸಾಯೋವರೆಗೂ ನಮ್ಮೂರಲ್ಲಿ ಹಾಕ್ತಿದ್ದು.
ಓಟ್ ಇಲ್ಲೇ ಇದ್ದಿದ್ದು.
ಆ ಇದೆಲ್ಲೂ ಹಾಕ್ತಿರಲ್ಲ, ಊರಿಗೆ ಬಂದು ಹಾಕ್ಬೇಕು ಅವರು.
ಅಲ್ಲ ಏಡಿ ಜೊ ಅವ್ರದ್ದು ಇಲ್ಲೇ ಓಟ್ ಇದ್ದದ್ದು.
ಸುಮಲತಾರವರೆಲ್ಲ ಜೊತೆಲೇ ಹಾಕಿದ್ದಾರೆ. ಅವ್ರದ್ದು ಇಲ್ಲೇ ಇತ್ತು ಓಟು.
ಯಾವ ಓಟ್ ಆದ್ರೂ ಇಲ್ಲೇ ಬಂದು ಹಾಕ್ತಿದ್ರು.
ಇಲ್ಲಿ ಇಲ್ಲೇ ಬಂದು ಹಾಕ್ತಿರು ಅಪ್ಪ ಮಕ್ಕಳು ಎಲ್ಲ ಇಲ್ಲಿಗೆ ನಮ್ಮೂರಲ್ಲೇ.
ಹ್ಮ್
ಇಲ್ಲ ಎಲೆಕ್ಷನ್ ಎಂ ಪಿ ಎಲೆಕ್ಷನಲ್ಲಿ, ನಮ್ಮ M L ಎಲೆಕ್ಷನಲ್ಲಿ ಎಲ್ಲ ಇದಕ್ಕೂ ನಮ್ಮೂರಿಗೆ ಬಂದು ಹಾಕ್ತಿದ್ದವ್ರು ಓಟು.
M L A M L A Z P T P ಎಲ್ಲ
ಹಾಂ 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 ಅದು ಅದು ಅದ್ರಲ್ಲಿ ಎರಡು ಮಾತಿಲ್ಲ.
ಯಾವಾಗ್ಲೂ ಬರ್ತಿದ್ರು. ಹ್ಮ್ ಈಗ ಹೊರಗಡೆ ಒಂದ್ಸಲ ಒಂದ್ ರೀತಿ ಗತ್ತು ಗಾಂಭೀರ್ಯ ಇರುತ್ತೆ, ಊರಿಗೆ ಬಂದಾಗ ಇರ್ತಿ ಹೆಂಗಿರ್ತಿದ್ರು ಅಂಬರೀಷ್ ಅವ್ರು?
ಊರಿಗೆ ಬಂದಾಗಲೂ ಸರ್ ಗತ್ತಾಗ ಬರ್ತಿದ್ವು, ಗತ್ತಾಗ ಬರ್ತಿದ್ರು ಆಗ್ಲೂ.
ಹಂಗೆ.
ಹೊರಗಡೆ ಹೆಂಗಿದ್ರು ಸರ್, ನಮ್ಮ ಊರಿಗೆ ಬರೋ ಅದೇ ಗತ್ತು.
ಹಾ.
ಯಾವಾಗ ಬಾರ ಆ ಹಾ ಹಾ ಮನೆಯಲ್ಲೂ ಗತ್ತಾಗೆ ಸರ್ ಅವರು.
ಈ ಮನೇಲಿ ಹೆಂಗಿರ್ತಿದ್ರು? ಮನೆ ಮನೇಲೂ ಹಂಗೇನಾ ಗತ್ತಾಗಿಯಾ? ಎಲ್ಲೂ ಕೂಡ ಬಗದ್ ಮನುಷ್ಯನೇ ಅಲ್ಲ,
ಇಲ್ಲ ಇಲ್ಲ ಇಲ್ಲ, ಬಗದೇನಿಲ್ಲ, ಬಗದು ಹಿಗ್ಗದೇನಿಲ್ಲ.
ಬಗ್ಗದೇನೂ ಇಲ್ಲ. ಈಗ ನೀವು ಭಾವ ಬಾಮೇದ ಅಂತೀರಿ, ಯಾವಾಗಾರು ಹತ್ರದಿಂದ ಮಾತಾಡಿದಾಗ ನಿಮ್ಗೆ ಯಾವಾಗಾರು ಬೈಗಿದ್ದಿದ್ರ ಮಾತಾಡ್ಸಿದಾರ?
ಏ, ಏನಾ ಅವೆಲ್ಲ ಚೆನ್ನಾಗಿದ್ದೀನಿ ಬಿಡ, ನೀ ನೀ ಚೆನ್ನಾಗಿದೆ ಅಷ್ಟೇ.
ಹಾ, ಅಷ್ಟೇ ಅಷ್ಟೇ.
ಹ್ಮ್, ಚೆನ್ನಾಗಿದೆ ಬಾಬಾ, ಚೆನ್ನಾಗಿ.
ಸಹಾಯ ಮಾಡಿದಾರ ಇದ್ದಾಗ ಅವರು.
ಏ, ನಮ್ಗೆ ಈ ಕಡೆ ಎಲ್ಲ ಚೌಟ್ರಿ ಮಾಡ್ಕೊಟ್ಟಿದ್ದಾರೆ, ಮದುವೆ ಚೌಟ್ರಿಗಳು, ಊರಲ್ಲಿ ದೇವಸ್ಥಾನದ ಅಭಿವೃದ್ಧಿಗಳು ಎಲ್ಲ ಮಾಡಿದ್ದಾರೆ, ನಮ್ಗೆ ಸಾಕಷ್ಟು ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ ಹಾ ಏನು ತೊಂದರೆ ಇಲ್ಲ ನಿಮ್ಗೂ, ಏನು ಬದುಕಿನ ಕಡೆ ಏನು ತೊಂದರೆ ಇಲ್ಲ ನಿಮ್ಗೆ.
ಹಾ ಹಾ ಅದ್ರಲ್ಲಿ ಎರಡು ಮಾತಿಲ್ಲ, ಏನು ತೊಂದರೆ ಇಲ್ಲ. ಇಲ್ಲ ಇಲ್ಲ ಸರ್,
ಅವರು ಬಾಮೈದ ಆಗಿರೋದು, ನಿಮ್ ಸಂಬಂಧಿಕ ಆಗಿರೋದೇ ದೊಡ್ಡ ಆಸ್ತಿ ನಿಮ್ಗೆ.
ದೊಡ್ಡ ಆಸ್ತಿ ನಮ್ಗೆ, ದೊಡ್ಡ ದೊಡ್ಡ ಆಸ್ತಿ.
ಅದು ಹೆಸರು ಹೇಳ್ಕೊಳ್ಳೋದೇ ಖುಷಿ ನಿಮ್ಗೆ.
ಅದ್ರಲ್ಲೂ ನಮ್ಮ ದೊಡ್ಡಪ್ಪನಿಗೆ, ನಮ್ಮ ನಮ್ಮ ತಂದೆಗೂ ಕೂಡ ಅವ್ರ ನನ್ನ ತಾಯಿ ಮಗಳ, ನಮ್ಮ ತಾಯಿ ಹೆಸರು ಮಾಯಮ್ಮ, ನಮ್ಮ ದೊಡ್ಡಪ್ಪನಿಗೆ ಅವ್ರ ಅಪ್ಪನ ಗುಟ್ಲು ಕೊಟ್ಟಿದ್ರಲ್ಲ, ಅವಳ ಹೆಸರು ಮಾಯಮ್ಮನೇ ಅಂತಲೇ.
ಹಾ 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 ಹಾ
ಮಾಯಮ್ಮ ಅಂದರೆ ಯಾಕೆ ಸರ್, ಅವ್ರದ್ದು ಮುತ್ತೇಗೆರೆ ಮಾಯಮ್ಮ ಅಂತ ಇಲ್ಲಿದೆ, ಮಂಡ್ಯದಿಂದ ಒಂದು ಒಂದು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಯ್ತದೆ ನಮ್ಮ ಊರಿನಿಂದ.
ದೇವ್ರು.
ಆ ಹೆಣ್ಣು ದೇವ್ರು ಅದೇ ಮುತ್ತೇಗೆರೆ ಮಾಯಮ್ಮ, ಕರಿಯಪ್ಪ, ಹುಚ್ಚಪ್ಪ ಅಂತ ಅವ್ರ ದೇವರು, ಮನೆ ದೇವ್ರುಗಳು.
ಹಾ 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 ಹೆಣ್ಣು ದೇವ್ರು. ಹಾ ಹಾ ಹುಚ್ಚಪ್ಪ.
ಅದೇ ಹುಚ್ಚಪ್ಪ ಅಂದ್ರೆ ಅವ್ರ ಅಪ್ಪ, ಅವ್ರ ಅವ್ರ ತಂದೆಗೌಡರು, ತಂದೆ ಹೆಸರು ಹುಚ್ಚ ಹುಚ್ಚಗೌಡ ಅಂತಲ್ವ.
ಹಾ, ಹುಚ್ಚ ಹುಚ್ಚಗೌಡ. ಹಾ ಹಾ ಹೌದೌದು.
ಎಲ್ಲ ದೇವ್ರು ಇದೆ ಸರ್ ಅಲ್ಲಿ ಮುತ್ತೇಗೆರೆಯಲ್ಲಿ, ಅಲ್ಲೇ ಎಲ್ಲ ಹೋಗಿದ್ದಾರೆ ಅವರು.
ಹ್ಮ್ ಹ್ಮ್ ಈಗ ಅಂಬರೀಷ್ ಸರ್ ತೀರೋದ್ರಲ್ಲ ಸರ್, ಆಗ ಅವರ ಬಾಡಿನ ಎಲ್ಲಿ ಶವ ಸಂಸ್ಕಾರ ಮಾಡಿರೋದು?
ಹಾಂ, ಶವ ಸಂಸ್ಕಾರ ಸರ್ ಅಲ್ಲಿ ಬೆಂಗಳೂರಲ್ಲಿ ಮಾಡ್ಬಿಟ್ರು ಸರ್, ಇಲ್ಲಿ ಮಾಡ್ಲಿವಲ್ಲ, ಇಲ್ಲಿ ಮಾಡಲಿಲ್ಲ ಸರ್, ಮಂಡ್ಯಕ್ಕೆ ಬೈತು.
ಇಲ್ಲಿ ಮಾಡ್ಲಿಲ್ಲ. ಹಾ
ಕುಮಾರಸ್ವಾಮಿ ಅವರು ಅವಾಗ ಮುಖ್ಯಮಂತ್ರಿಯವರಾಗಿದ್ರು.
ಹಾ ಹಾ
ಕುಮಾರಸ್ವಾಮಿ ಮುಖ್ಯಮಂತ್ರಿಯವರಾಗಿದ್ದಾಗ ಮಂಡ್ಯಕ್ಕೆ ತರಿಸಿ ಸ್ಟೇಡಿಯಂ ಇದೆಯಲ್ಲ, ಆ ಅಲ್ಲಿ ಎಲ್ಲ ಎಲ್ಲ ದರ್ಶನ ಮಾಡ್ದು, ವಚು ಕ್ಲೀನಾಗಿ ದರ್ಶನ ಮಾಡ್ಕೊಬಂದು, ತೊಂದರೆ ಇಲ್ಲ.
ಅಲ್ಲಿ ಇಟ್ಟು ನೋಡಕ್ಕೆ. ಓಕೆ ಓಕೆ. ಹ್ಮ್ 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 ಈಗ ಅವ್ರ ಊರಲ್ಲಿ ಒಂದು ಸಮಾಧಿ ಇದೆಯಲ್ಲ, ಅದ್ಯಾವ್ದದು?
ಎಲ್ಲಿ ಸರ್? ಊರಲ್ಲಿ ಅವ್ರದ್ದು ಗೌರಿ ಸರ್, ಗೋ ಗೋ ಅಂಬರೀಷನ್ ಗೋರಿ, ಹಾಂ, ಗೋರಿ ಮಾಡಿಸಿದ್ದೀವಿ.
ಗೋರಿ.
ಇಲ್ಲಿ ಕೆರೆ ಅದೇ, ಆ- ಆ- ಆ ಕೆರೆಯಲ್ಲಿ ಫಸ್ಟ್ ಹೋಗುವಾಗ ಸರ್ಕಲಲ್ಲೇ ಅದೇ.
ಕೆರೆ ಒತ್ತೆಲೆ ಐತೆ. ಹಾ, ಎಡಗಡೆ ಐತೆ.
ಆ, ಈಗ ಅದಕ್ಕಿಂತ ಇಂಪ್ರೂವ್ ಮಾಡಿದ್ದೀವಿ ಸರ್, ಜೋರಾಗಿ ಮಾಡಿದ್ದೀವಿ.
ಹಾ, ಅದೇ ಎಲ್ಲ ಟೈಲ್ಸ್ ಗೀಸ್ ಎಲ್ಲ ಹಾಕಿ ಮಾಡಿದ್ದಾರೆ.
ಆಗ ಸಿಂಪಲ್ ಆಗಿ. ಹಾಂ ಹಾಂ ಈಗ ಈಗ ಒಂದು ತಿಂಗಳು ಒಂದು ಒಂದು ಒಂದುವರೆ ತಿಂಗಳು ಎರಡು ತಿಂಗಳು ಆಯಿತು ಅಷ್ಟು ಮಾಡಿ.
ಹ್ಮ್ ಹ್ಮ್ ಹ್ಮ್
ಆ, ಆಗ ಸುಮಾರಾಗಿ ಮಾಡಿದ್ದು.
ಹಾ
ಈಗೆಲ್ಲ ಕಲ್ಲಲ್ಲೇ ಎಲ್ಲ ಕೆಲ್ಸಿ ಚಿತ್ರ ಮಾಡ್ದಂಗೆ ಮಾಡಿ ಎಲ್ಲ ಮೇಲೆಲ್ಲ ಸ್ಟಾಪ್ ಮಾಡಿ ನೆನೆದಂಗೆ ಬಿಸಿಲು ಒಣಗ್ದಂಗೆಲ್ಲ.
ಹಾ ಹಾ ಹ್ಮ್ ಹ್ಮ್ ಈಗ ಸರ್, ಈಗ ಅಂಬರೀಷ್ ಅವ್ರ ಊರಲ್ಲಿ ಅಂಬರೀಷ್ ಅವ್ರ ಮನೆ ಇದೆಯಾ ಸರ್ ಈಗಲೂ?
ಇದೆ ಸರ್ ಮನೆ, ಮೋಲ್ಡ್ ಮನೆ.
ಈಗಲೂ ಮನೇಲಿ ಯಾರೋ ಇರ್ತಾರೆ?
ಮನೇಲಿ ಅವ್ರ ಅಣ್ಣ ತಮ್ಮ ಅಮರ್ ಅಂತ ಅವ್ರ ಸರ್, ಅಮರ್ ಅಂತ ಅವ್ರ ಅದು ಚಿಕ್ಕಪ್ಪನ ಮಗನಿಗೆ ಅವ್ರಿಗೆ ಬಿಟ್ಟಿದ್ದಾರೆ, ನೀನು ನೀನೇ ಇರೋ ಅಂತ, ನೀನೇ ಇತ್ಕೊಂಡ್ಬಿಟ್ಟಿದ್ದಾರೆ.
ಅಮರ ಅಂತ. ಅದು ಬಿಟ್ಟು ಕೊಟ್ಬಿಟ್ಟಿದ್ದಾರೆ. ಹಾ ಹಾ ಹಾ
ಅವನೇ ಅವನೇ ಅವರೇ ಮನೇಲೆ ದೀಪ ಗೀಪ
ಈಗ ಅಂಬರೀಷ್ ಅವ್ರ ಊರಿಗೆ ಬಂದಾಗ ಅದೇ ಮನೆ ಅವ್ರದ್ದು, ಅಲ್ಲಿಗೆ ಬರೋದು.
ಅದೇ ಮನೆ ಹೋಯ್ತಾರೆ ಈಗ.
ಹ್ಮ್
ಚೆನ್ನಾಗಿ ಅವ್ರು ಅವ್ರವರೆಲ್ಲ ಅಣ್ಣ ತಮ್ಮದಿರಲ್ವೇ, ಹೋದಾಗ ಅವ್ರು ಬರ್ತಾವ್ರೆ ಅಂದ್ರೆ ಅವರೇ ಬಂದು ಎಲ್ಲ ನಿಂತ್ಕೊಂಡು ಅವ್ರ ಅಣ್ಣ ತಮ್ಮದಿರೆಲ್ಲ ಮಾತಾಡಿಸಿ ಎಲ್ಲ ಇದು ಮಾಡಿ ಎಲ್ಲ ಅಭಿನಂದನೆ ಸಲ್ಲಿಸಿ.
ಹ್ಮ್ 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 ಹಾ ಹಾ ನಿಮ್ದು ಯಾವ ಊರು ಸರ್ ನಿಮ್ದು?
ನಾವು ದೊಡ್ಡ ಸಂಖ್ಯೆನೇನೆ, ನಾವು ಅಲ್ಲೇನೆ.
ನೀವು ಅಲ್ಲೇನೆ? ನಿಮ್ದು ಮನೆ ಅಕ್ಕಪಕ್ಕನ ಎಲ್ಲಿ ದೂರದಲ್ಲಿ?
ನಮ್ಮದು ಸ್ಕೂಲ್ ಮನೆ ತಾವು ಸರ್.
ಹಾ.
ಸ್ಕೂಲ್ ಮನೆ ಓಟ್ ಹಬ್ಬಕ್ಕೆ ಬರ್ಬೇಕು, ಓಟ್ ಹಬ್ಬಕ್ಕೆ ಬರ್ಬೇಕಾದ್ರೆ ನಮ್ಮ ಮನೆ ಮುಂಚೆನೆ ಬರ್ಬೇಕು ಅವರು ಎಲ್ಲ ಜನಗಳು.
ಈಗ ಊರಿಗೆ ದೊಡ್ಡ ಸಂಖ್ಯೆಗೆ ಅಂಬರೀಷ್ ಅವ್ರ ಹೆಂಡತಿ ಮಗ ಬರ್ತಾ ಇರ್ತಾರ?
ಹಾಂ, ಬರ್ತಾ ಇರ್ತಾರೆ, ಈಗಲೂ ಬರ್ತಾರೆ ಸರ್.
ಯಾವ್ಯಾವ ಟೈಮಲ್ಲಿ ಬರ್ತಾರೆ?
ಅವರು ಈಗ ಉದ್ಘಾಟನೆಗೆಲ್ಲ ಬೈದರು, ಈ ಹಬ್ಬ ಅರ್ಜುನ ಅದರಲ್ಲೆಲ್ಲ ಬರ್ತಾ ಇರ್ತಾರೆ, ಎಲ್ಲ ಬಂದು ಹೋಯ್ತಾರೆ.
ಆ ಸಮಾಧಿ ಇದೆ ಹಬ್ಬಗಳಿಗೆಲ್ಲ ಬರ್ತಾರೆ.
ಅವ್ರು ಅವ್ರ ದೇವ್ರುಗಳಲ್ವಾ, ಪೂಜೆ ಮಾಡಿಸ್ಕೊಂಡೆಲ್ಲ ಹೋಯ್ತಾರೆ, ಬರ್ತಾರೆ.
ಹಾ ಹಾ ಈಗ ಅಂಬರೀಷ್ ಅವ್ರ ಅಕ್ಕ ತಂಗಿ ಅವ್ರು ಇದ್ದಾರೆ ಯಾರಾದ್ರು?
ಆ, ಅಕ್ಕ ತಂಗಿಯರು ಸರ್, ಅಕ್ಕ ಇದ್ದಾರೆ, ಅಕ್ಕ ಅವ್ರ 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 ಅಕ್ಕ ಇರ್ತಾರೆ.
ಹಾ ಹ್ಮ್ ಹ್ಮ್ ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಅಂಬರೀಷ್ ಅವ್ರ ಜೊತೆಗೆ ಹುಟ್ಟಿದವ್ರು ಒಡ ಹುಟ್ಟಿದವ್ರು ಎಷ್ಟು ಜನ ಸರ್?
ಕೊಡ್ಬಿಡ್ದು ಇಲ್ಲೇ ದೇವರಳ್ಳಿ ಕೊಟ್ಟೆ ಸರ್, ನಮ್ಮೂರಿನಿಂದ ಒಂದು ಎರಡು ಕಿಲೋಮೀಟ್ರು, ಒಂದು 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 ಕಿಲೋಮೀಟ್ರು.
ಅವರು ಇದ್ದಾರೆ. ಹ್ಮ್ ಆಮೇಲೆ
ಅವ್ರು ಬಿಟ್ರೆ ಇನ್ನು ಅವರು ಅವ್ರು ಒಂದು ವರ್ಷ ಇನ್ನು ಒಬ್ರು ಇರ್ಬೋದು ಸರ್, ಮೈಸೂರಲ್ಲಿ ಅವ್ರು ಅವರು ಮೈಸೂರಲ್ಲಿ ಅವ್ರು ಅವರು ಆನಂದು, ಆ, ಅಂಬರೀಷು, ಹರೀಶು.
ಮೈಸೂರಲ್ಲಿ. ಹಾ ಹಾ ಹಾ
ಹರೀಶ್ ಅಂದ್ಬಿಟ್ಟು ದೊಡ್ಡ ಸುಮಾರು ವರ್ಷ ಡಾಕ್ಟರ್ ಆಗಿತ್ತು ಸರ್.
ಹಾ ಹಾ
ಫ್ಯಾಕ್ಟ್ರಿ ಸರ್ಕಲ್ನಿಂದ ಫ್ಯಾಕ್ಟ್ರಿ ಸರ್ಕಲ್ ಇದೆಯಲ್ಲ, ಅದು ಅಪ್ಪಾಜೆಟಿ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಪ್ರೈವೇಟಾಗ ಇದು ಮಾಡ್ಕೊಂಡು ಒಳ್ಳೆ ಡಾಕ್ಟ್ರು, ಒಳ್ಳೆ ಸ್ಟೇಟ್ಮೆಂಟು.
ಹ್ಮ್ ಹ್ಮ್
ಆಮೇಲೆ ಒಳ್ಳೆ ಈ ಯಾರೇ ಬಡವರು ಬಗ್ಗರು ಹೋದ್ರು ಒಳ್ಳೆ ಇದು ಕಾಸು ಕರಿ ಸರಿ ಇಲ್ಲ ಅಂದರೆ ಕೊಡುವ ಹೋಗೋ ಅಂತ ಇದ್ರು ಅವರು.
ಹಾ ಹಾ
ಅವರು ತುಂಬ ಸ್ಮೂತಾಗೆ ಹೋದವ್ರಿಗೆ ನೋಡ್ಕೊಂಡು ಎಲ್ಲ ಇಷ್ಟಪಟ್ಟು ಅವ್ರ ಕೈಗುಣ ಚೆನ್ನಾಗಿ ಸರ್.
ಹಾ ಸರ್, ಈಗ ಅಂಬರೀಷ್ ಅವ್ರ ಊರು ಅಂತ ಅಂಬರೀಷ್ ಅವ್ರ ಊರಿಗೆ ಸಿನಿಮಾ ಇಂಡಸ್ಟ್ರಿ ಅವ್ರು ಯಾರಾದ್ರು ಈ ರಾಜ್ಕುಮಾರ್ ಅಥವಾ ವಿಷ್ಣುವರ್ಧನ್ ಅವ್ರು ಯಾರಾದ್ರೂ ಇಲ್ಲಿ ನಿಮ್ ದೊಡ್ಡ ಸಂಖ್ಯೆಗೆ ಬಂದಿದ್ರು?
ಹಾಂ
ಯಾರ್ಯಾರು ಬಂದಿದ್ರು ನೆನಪಿದೆ ನಿಮ್ಗೆ?
ಸರ್, ವಿಷ್ಣುವರ್ಧನ್ನು ಅಂಬರೀಷನ್ ಜೊತೆಲೇ ಒಂದ್ಸರಿ ಜೈ ಜಗದೀಶ್ ಯಾರೋ ಒಬ್ಬರು ಬೈರು ಸರು.
ಬಂದಿದ್ರು.
ಹಾಂ, ಅವ್ರು ಬಿಟ್ರೆ ಇನ್ಯಾರು ಅಂಬರೀಷು ವಿಷ್ಣುವರ್ಧನು, ವಿಷ್ಣುವರ್ಧನ್ ರಾಜ್ಕುಮಾರ್ ಬರಲಿಲ್ಲ, ಬರಲಿಲ್ಲ ಬರಲಿಲ್ಲ ಸರ್.
ಹಾ. ರಾಜ್ಕುಮಾರ್ ಅವ್ರು ಬಂದಿಲ್ಲ. ಇನ್ನು ಬೇರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರು ನಿಮ್ಮ ನಿಮ್ಮೂರು ಬಂದಿಲ್ಲ?
ನಮ್ಮ ಸುಮಾರು ಜನ ಬಂದಿರು ಸರ್, ಸುಮಾರು ಜನ ಬಂದಿರು.
ಏನ್ ನೆನಪಿದೆ ಯಾರ್ಯಾರು ಬಂದಿದ್ರು ಅಂತ?
ಇಲ್ಲಿ ಊರು ಮುಂಚೆ ಇದಿಟ್ಟಿರೋ ಸರು
ಸೊಸೈಟಿ
ಸೊಸೈಟಿ ತಾವು, ಆಗೆಲ್ಲ ಬಂದು ಹೋಗಿದ್ರು, ಪ್ರೋಗ್ರಾಮ್ ಇದ್ದಾಗೆಲ್ಲ ಬಂದು ಹೋಗಿದ್ರು.
ಪ್ರೋಗ್ರಾಮ್ ಇದ್ದಾಗೆಲ್ಲ ಬಂದು ಹೋಗಿದ್ದಾರೆ. ಹಾ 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 ಈಗ
ಹಾಂ, ನಾವು ಆಗ ನಾವಾಗ ಈ ಊರು ಬಿಟ್ಟಿತ್ತ ಬಂದ್ಬಿಟ್ವಲ್ಲ ಸರ್, ಯಾರು ಬೈದ್ರು ಅಂತ ಗೊತ್ತಾಗಲಿಲ್ಲ.
ಅಂದ್ರೆ ನೀವು ಊರಿಂದ ಹೊರಗಡೆ ಬಂದು ಮನೆ ಕಟ್ಕೊಂಡಿದ್ದೀರಿ?
ಊರಿನ ಹೊರಗಡೆ ಇದೆ ದೊಡ್ಡಸಿಂಗೆರೆಯಲ್ಲಿ ಇದು ಸರ್, ಪಂಚಾಯತಿ ದೊಡ್ಡಸಿಂಗೆರೆ ಪಂಚಾಯತಿ ಇದು.
ಹಾ ಹಾ ಓಕೆ ಓಕೆ
ಜಮೀನೆಲ್ಲ ನಮ್ಮೂರಲ್ಲಿ ದೊಡ್ಡಸಿಂಗೆರೆಯಲ್ಲಿ, ಆದರೆ ಗೇಟಿಗೆ ಬಂದು ಮನೆ ಮಾಡ್ಕೊಂಡಿದ್ದೀವಿ.
ಸರ್, ಈಗ ಸುಮಲತಾ ಮೇಡಮ್ ಒಂದ್ ಒಳ್ಳೆ ಸ್ಥಾನದಲ್ಲಿ ಅದಾರ.
ಹಾಂ
ನಿಮ್ಮ ಹತ್ರ ಬಂದು ಯಾವಾಗಾದ್ರೂ ಮಾತಾಡಿದ್ದು, ಇದ್ ಮಾಡಿದ್ದು ಏನಾದ್ರು ಇದೆಯಾ?
ಸರ್ ಸರ್ ಇಲ್ಲ ಇಲ್ಲ, ಅವರು ಹೆಚ್ಚಿಗೆ ಒಂದು ನಾವು ಮಾತಾಡಲಿಲ್ಲ ಸರ್ ಮೇಡಮ್ನವರೇ.
ಆದರೆ ನಮ್ಮ ಅಂಬರೀಷ್ ಅವರು ನಾವು ಎಲ್ಲ ಒಡನಾಟ ಇದ್ರ ಜೊತೆಲಿ ಒಟ್ಟಿಗೆ ಬಂದಾಗಲೇ ಅಲ್ಲಿ, ಏ ಸುಮ್ಮನಿರ, ಯಾಕ್ರೆ ಹಿಂಗೆ ಮ್ಯಾಲೆ ಬಿದ್ದೀರಿ, ಸುಮ್ಮನಿರೋ, ಯಾಕ್ರೆ ಯಾಕ್ರೆ ಹಿಂಗೆ ಮ್ಯಾಲೆ ಬಂದು ಇದು ಮಾಡಿರಿ, ನೀ ನಾನು ನಿಮ್ಮಂಗೆ ಮನ್ಸ ಅಲ್ವೇನೋ, ಸುಮ್ಮನಿರೋ, ಯಾಕ ಯಾಕ ಹಿಂಗೆ ಆಡ್ತೀರಿ, ಸುಮ್ಮನಿರ ಹಾಗೆ ಅಂತ ಅಂತಿದ್ರು.
ಹ್ಮ್ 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 ಹಾ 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 ನಿಮ್ಮ ಈಗ ಸಿ ಅಂಬರೀಷ್ ಅವ್ರ ಪಿಕ್ಚರ್ ರಿಲೀಸ್ ಆದಾಗ ನಿಮ್ಮ ಮನೆಯವರೆಲ್ಲರೂ ಹೋಗಿ ನೋಡ್ತಿದ್ರಿಯಾ?
ಎಲ್ಲ ನೋಡ್ತೀವಿ ಸರ್. ನಮ್ಮ ಪಿಕ್ಚರ್ ಅವನ ಪಿಕ್ಚರ್ ಜಾಸ್ತಿ ನೋಡ್ತಿದ್ ನಾವು.
ಹಾ ಅವ್ರ ಪಿಕ್ಚರ್.
ಅವರು ವಿಷ್ಣುವರ್ಧನ್, ರಾಜ್ಕುಮಾರು ಇಷ್ಟೇ ನಮ್ಗೆ.
ಹಾ ಹಾ
ಆಗ ಇನ್ನೊಂದಲ್ಲ ಸರ್, ಇದು ಮೂವತ್ತು ವರ್ಷದಿಂದ ಮಾತಲ್ಲ ಸರ್ ಇದು ಅವನ ಪಿಕ್ಚರ್ಗಳು.
ಹಾ ಹಾ ಈಗ ಅಂಬರೀಷ್ ಅವ್ರ ಮನೆಯವ್ರು ನೀವೀಗ ಅಂಬರೀಷ್ ಯಾವ್ದಾರು ಪಿಕ್ಚರ್ ರಿಲೀಸ್ ಆದ್ರೆ ಥಿಯೇಟರ್ ಅಲ್ಲಿ ದುಡ್ಡು ಕೊಟ್ಬಿಟ್ಟು ನೋಡ್ತೀರೋ, ಹಂಗೆ ಫ್ರೀಯಾಗಿ ಹೋಗಿ ನೋಡ್ತಿದ್ರು?
ಹಾಂ, ಇಲ್ಲ ಇಲ್ಲ ಸರ್, ಪ್ರೀಗಿ ಏನಿಲ್ಲ, ಇರೋದು ಹೇಳ್ಬೇಕು ಸರ್. ಮಂಡ್ಯದಲ್ಲೆಲ್ಲ ಹೋಗಿದ್ರೆ ನಮ್ಮೂರು ಅಂಬರೀಷ್ ಅಭಿಮಾನಿ ಒಬ್ಬ ಇದ್ದ ಸರ್.
ಹಾ ಹಾ
ಅವ ಅವನ ಪಿಕ್ಚರು ಇರುವವರೆಗೂ ಅವ್ನು ಇರುವವರೆಗೂ ನಮ್ಮೂರಿಂದ ಸ್ಟಾರ್ ಮಾಡ್ಕೊಂಡು ತಗೋಯ್ತಿದ್ರು.
ಹಾ
ಸಂಜೆ ಥಿಯೇಟ್ರು, ಸಂಜೆ ಥಿಯೇಟ್ರಿಗೆ ನಮ್ಮೂರಿಂದ ಸ್ಟಾರ್ಗಳು, ಸಿನಿಮಾ ಸ್ಟಾರ್ ಪೋಸ್ಟ್ಗಳು.
ಹಾ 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 ಸ್ಟಾರ್ಗಳಂದ್ರೆ? ಹಾ, ಪೋಸ್ಟ್ಗಳು ಅವು ಮಾಡ್ಕೊ ತಗೋರು.
ಇಲ್ಲಿ ಅಲ್ಲಿನೋ ಅವನು ನಾಗರಾಜ್ ಅಂದ್ಬಿಟ್ಟು, ಡೈಲಿ ನಾಗರಾಜ್ ಅಂತಿದ್ದ ಒಬ್ಬ, ಅವನು ಅವನ್ ಯಾವುದೇ ಪಿಕ್ಚರ್ ಬರಲಿ ಸ್ಟಾರ್ ಮಾಡ್ಕೊಂಡು ಅಲ್ಗೂರು ಗಾಡಿಗಳು ಇವೆಲ್ಲ ಜಾಸ್ತಿ ಇಲ್ಲಿಂದ ಪಂಚಲಿಂಗ ಅಲ್ಗೂರು ಗಾಡಿಗಳು ಆ ಬಸ್ ಮೇಲೆ ಮಡಿಕೊಂಡು ತಗೊಂಡೋಗ್ತೀವಿ ತಗೋಕಡ್ತೀವಿ ಸರ್.
ಹಾ ಹ್ಮ್ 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 ಹಾ ತಗೋ ಕಟ್ತಿದ್ರು. ಅಷ್ಟೆಲ್ಲ ಅಭಿಮಾನ.
ಅಷ್ಟೆಲ್ಲ ಅಭಿಮಾನ.
ಈಗ ನೀ ಈಗ ಜನ ಎಲ್ಲ ಅಷ್ಟೊಂದು ಅಭಿಮಾನದಿಂದ ಪೂಜಿಸ್ತಾರೆ, ಪ್ರೀತಿಸ್ತಾರೆ.
ಹಾಂ
ಅವ್ರ ಸ್ವಂತ ಸಂಬಂಧಿಕರು ನೀವು, ಅವ್ರ ಪ್ರೀತಿ ಅವ್ರ ಅಭಿಮಾನ ನೋಡಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ತಿತ್ತು?
ಹಾಂ ಸರ್, ನಮಗೂ ತುಂಬ ಖುಷಿ ಸರ್.
ಹಾ ಹಾ
ಏನೇ ಹುಡ್ತೂರು, ಆಮೇಲೆ ಒಳ್ಳೆ ಕಲೆ, ಒಳ್ಳೆ ನಾ ಇದು ಪಿಕ್ಚರ್ ನಟ, ಒಳ್ಳೆ ಮ ಇದು ಎಂ ಪಿ, ಒಳ್ಳೆ ಇದಾಗಿದ್ದ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಂತೂ ಎರಡು ಮಾತಿಲ್ಲ.
ಹಾ
ಎಲ್ರೂ ಒಂದೇ ದೃಷ್ಟಿಯಲ್ಲಿ ಕಾಣ್ತಿದೆ ಸರ್. ಅವರು ಇವರು ಅವರು ಅಂತಲೇ ಅಂಬರೀಷ್ ಯಾರನ್ನೂ ಬೇವ ಯಾರನ್ನೂ ಹಿಂಸಿಲ್ಲ.
ಹ್ಮ್ ಹ್ಮ್
ಏ ಬಾಲ ಬಾಲ ಹೋಗ ಹೋಗ ಬಾರ ಆ ಥರ ಮಾಡಿ ಅಂತಿದ್ದವನು.
ಹೋಗ್ಲಾ ಬಾರ್ಲಾ ಅಂತಾನೆ ಅಂತಿದ್ರು. ಹಾ
ಯಾರಿಗೋ ಏನೋ ಚೆನ್ನಾಗಿದೆಯೇನೋ ಅಂತ ಈಗ ನಮಗೆ ಮಾತಾಡ್ತಿಲ್ಲ ಸರ್.
ಹಾ ಹಾ ಗತ್ತು.
ಅವ್ರದ್ದು ಏನಿದ್ರು ಕಡ್ದು ಕಡ್ದಾಗ ಮಾತಾಡ್ತಿದ್ರು.
ಹಾ ಕಡ್ದಾಗೆ ಮಾತಾಡ್ತೀರಿ ನೀ.
ಯಾರ ನಮ್ಮ ತ ನಮ್ಮ ನಮ್ಮ ಡಿ ಸಿ ತಮ್ಮಣ್ಣವರು ಕೂಡ ನಮ್ಮೂರು ಸರ್, ಎಮ್ ಎಲ್ ಎ.
ಹಾ ಹಾ ಗೊತ್ತು ಗೊತ್ತು.
ಅವರು ಅವರು ಮಾವ ಮಕ್ಳೆ, ಅವರು ಮಾವ ಮಕ್ಳೆ.
ಅವರುವೆ
ಏ ತಮ್ಮಣ್ಣ ನೀನು ಮಾಡ್ಲಾ, ನೀನು ನಿನಗೆ ಬೇಕು ನೀನು ಮಾಡಲ್ಲ, ನೀನು ಎಷ್ಟು ಮಾಡ್ಕರ, ನನಗೆ ನನಗೆ ಏನು ಬೇ ನಾನು ಏನು ಮಾಡ್ಬೇಕಂತ ಇಲ್ಲ, ನಾನು ಏನು ಮಾಡಲ್ಲ, ನೀ ಮಾಡ್ಕರ.
ಹಾ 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 ಹಾ
ಒಂದ್ಸರಿ ಒಂದ್ಸರಿ ಇದು ಹಾಸ್ಪಿಟ್ಲ್ ಓಪನ್ ಇಟ್ಟಿದ್ರು, ಅವಾಗ ಬಂದಿದ್ರು.
ಹ್ಮ್
ಅವಾಗ ಬಂದಾಗ ಆ ರೀತಿ ಮಾತಾಡ್ತಿದ್ರು.
ಹ್ಮ್ ನೀವು ಯಾವ್ದಾರ ಪಿಕ್ಚರ್ ಆಕ್ಟ್ ಮಾಡಿದೀರಾ?
ಹಾಂ ಆ
ನೀವು ಯಾವ್ದಾರ ಪಿಕ್ಚರ್ಲಿ ಆಕ್ಟ್ ಮಾಡಿದೀರಾ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಪಿಕ್ಚರ್ ಗಿಕ್ಚರ್ ಇಲ್ಲ.
ಇಲ್ಲ, ನಿಮ್ಗೇನು ಆಸಕ್ತಿ ಇಲ್ಲ.
ಯಾಕೆ ಸರ್ ಇಲ್ಲದೆ ಇರೋದು ಹೇಳೋದು, ಪಿಕ್ಚರ್ ಆ್ಯಕ್ಟಿಂಗ್ ಏನಿಲ್ಲ ಸರ್. ಹಾಂ,
ಈಗ ಅಂಬರೀಷ್ ಅವ್ರ ಮಗ ಇದಾರಲ್ಲ, ಊರು ಬರ್ತಾರಲ್ಲ, ಅವಾಗ ನಿಮ್ಮನ್ನೆಲ್ಲ ಮಾತಾಡಿಸ್ತಾರೆ ಸಂಬಂಧಿಕರು?
ಎಲ್ಲ ಮಾತಾಡ್ತಾರೆ ಸರ್. ಹಾಂ, ಇಲ್ಲ ಮಗನೂ ಒಳ್ಳೆ ಇದಾಗವ್ರೆ ಸರ್, ಒಳ್ಳೆ ಹೆಣ್ಸ ಮಗ.
ಮಾತಾಡಿಸ್ತಾರೆ ಚೆನ್ನಾಗಿ. ಹಾ
ಅಪ್ಪನಷ್ಟು ಅಪ್ಪನಷ್ಟು ಕಡ್ದಾಗ ಮಾತಾಡಲ್ಲ, ಸ್ವಲ್ಪ ಮಗ ಮಗ ಸ್ಮೂತಾಗಿ ಮಾತಾಡಿಸ್ತಾರೆ.
ಸಾಧಾರಣವಾಗಿ. ಹಾ ಹ್ಮ್ ಹ್ಮ್ ಬಂದಾಗೆಲ್ಲ ಮಾತಾಡಿಸ್ತಾರೆ ಸಿಕ್ಕಿದ್ರೆ.
ಅದರಲ್ಲಿ ಮಾತಾಡ್ತಾರೆ ಸರ್, ಮಾತಾ ಮಾತಾಡ್ತಾರೆ ಮಾತಾಡ್ತಾರೆ
ಹ್ಮ್ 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 ಇಲ್ಲಿ ಊರ್ಲಿ ಹಬ್ಬ ಹರಿದಿನಗಳಾದಾಗ ಅವ್ರುವೆ ಸುಮಲತಾ ಅವರು ಅಂಬರೀಷ್ ಮಗ ಇಬ್ಬರು ಬರ್ತಾರ?
ಅಪ್ ಎಲ್ಲ ಬರ್ತಾರೆ ಸರ್. ಬ ಹಾಂ ಹಾಂ ಬಂದು ಹೋಗ್ತಾರೆ, ಬಂದು ಹೋಗ್ತಾರೆ.
ಅದೇ ಮನೆಗೆ ಹೋಗ್ತಾರೆ, ಬಂದು ಹೋಗ್ತಾರೆ. ಓಕೆ ಓಕೆ ಮರಿಯಲ್ಲ.
ಅವರು ಹುಡ್ತೂರು ಮರೀಲ್ಲ ಸರ್. ಅಂಬರೀಷ್ ನಮ್ಮ ಅಂಬರೀಷ್ ಮಾವರು ಸತ್ತೋದ್ರು ಅವರು ನಮ್ಮ ಊರಿನ ಅಭಿಮಾನ ಅಷ್ಟೇ ಇಟ್ಕೊಂಡವ್ರ, ಅಷ್ಟೇ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಇಟ್ಕೊಂಡವ್ರೆ. ಒಟ್ನಲ್ಲಿ ನಿಮ್ಗೆ ಅಂಬರೀಷ್ ಅವರ ಸಂಬಂಧಿಕ ಆಗಿರೋದು ಭಾರಿ ಖುಷಿ ಅದೇ ನಿಮ್ಗೆ.
ಭಾರಿ ಖುಷಿ ಸರ್ ನಮ್ಗೆ.
ನಿಮ್ಮ ನಗುನೇ ಬಂದ್ಬಿಡುತ್ತೆ ಹಂಗೆ ಹೇಳ್ದಾಗ್ಲೆ.
ಭಾರಿ ಖುಷಿ sir.
Okay okay thank you sir, thank you. ಆಯ್ತು.
Thanks sir, thanks sir, thanks sir.